ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಮ್ಮದು ದಾವಣಗೆರೆ. ನನ್ನ ಚಾನಲ್ ಹೆಸರು ಮಮತಾ ಬೆಣ್ಣೆನಗರಿ ಅಂತ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಪ್ಲೀಸ್ ಸ್ನೇಹಿತರೆ. ಆ್ಯಂಡ್ ನಾವು ಈಗ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ನನ್ನ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ. ಅಜ್ಜಿ ಅಜ್ಜನ ಮನೆ, ನಾವು ಆಡಿ ಬೆಳೆದಂಥ ಅಜ್ಜಿ ಅಜ್ಜನ ಮನೆ. ನಮ್ಮ ದಾವಣಗೆರೆಯಿಂದ ಒಂದು 40 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಆ ಊರಿಗೆ ಹೋಗ್ಬೇಕು ಅಂದರೆ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ನಾನು, ನಮ್ಮಮ್ಮ, ನಮ್ಮ ನಾದಿನಿ, ನನ್ನ ಅಳಿಯ ಹೋಗ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಅಕ್ಕರು ಈಗ ಆ ಮನೆ ಬೀಳಿಸಿ ಹೊಸ ಮನೆ ಕಟ್ಟಿಸ್ಬೇಕು ಅಂತಿದ್ದಾರೆ. ಹಾಗಾಗಿ ಆ ಮನೆ ಬೀಳಿಸ್ತಾರಲ್ಲ ಅಂತ ಒಂದು ಸ್ವಲ್ಪ ಒಂದು ಕಡೆ ಬೇಜಾರು, ಒಂದು ಕಡೆ ಖುಷಿನೂ ಇದೆ. ಒಂದು 50-60 ವರ್ಷದ ಹಳೇ ಮನೆ ಸ್ನೇಹಿತರೆ, ಅಜ್ಜಿ ಅಜ್ಜನ ಮನೆ. ಹೋಗ್ತಾ ಇದ್ದೀನಿ ತೋರ್ಸೋಣ ಅಂತ, ಯಾಕೋ ಇಷ್ಟ ಆಯಿತು. ಇದು ಹೆಬ್ಬಾಳು ನ್ಯಾಷನಲ್ ಹೈವೇ ರೋಡಲ್ಲಿ ಇದು ಹೆಬ್ಬಾಳು ಟೋಲ್ಗೇಟ್ ಬರುತ್ತೆ, ಅಲ್ಲಿ ಇದ್ದೀವಿ ಸ್ನೇಹಿತರೆ. ಈಗ ಅಲ್ಲಿ ಟೋಲ್ ದಾಟಿಬಿಟ್ಟೆ ಹೋಗ್ಬೇಕು. ಇದು ಬೆಂಗಳೂರು ರೋಡು, ದಾವಣಗೆರೆ ಬೆಂಗಳೂರು ರೋಡಿಗೆ ಹೋಗೋ ರೋಡಲ್ಲಿ ಹೋಗ್ತಾ ಇರೋದು ಬಸ್ಸು. ಆಮೇಲೆ ಯಾರೆಲ್ಲ ಅಜ್ಜಿ ಅಜ್ಜನ ಮನೆ ತುಂಬ ಇಷ್ಟಪಡ್ತೀರಿ, ಯಾರು ಜಾಸ್ತಿ ಅಲ್ಲಿ ಲೈಫು ಜೀವನ ಕಳೆದಿದ್ದೀರಿ? ಸಣ್ಣ ಮಕ್ಕಳಿದ್ದಾಗಂತೂ ನಾವಂತೂ ನಮ್ಮ ಅಜ್ಜಿ ಅಜ್ಜ ನಮಗೆಲ್ಲ ಕತೆ ಹೇಳೋದು, ಹಾಡು ಹೇಳೋದು ಎಲ್ಲ ಮಾಡ್ತಾಯಿದ್ರು ನಮ್ಮ ಅಜ್ಜಿ ಅಜ್ಜ. ಈಗ ಅಜ್ಜಿ ಅಜ್ಜ ಇಬ್ಬರೂ ಇಲ್ಲ, ಇಬ್ಬರು ತೀರಿ ಹೋಗಿದ್ದಾರೆ. ನಮ್ಮ ಅಮ್ಮನ ಅಪ್ಪ ಅಮ್ಮ ಅವರು. ನಾವಂತೂ ಸಣ್ಣವರಿದ್ದಾಗ ರಜೆ ಕೊಟ್ಟಾಗೆಲ್ಲ ಅಲ್ಲಿಗೆ ಬಂದುಬಿಡ್ತಿದ್ವಿ. ಇವನು ನಮ್ಮ ಅಳಿಯ ಬಸ್ಸಲ್ಲಿ ತರಲೆ ಮಾಡ್ತಿದ್ದಾನೆ. ಅವನು ಭಾಳ ತರಲೆ ಮಾಡೋದು. ಬಸ್ಸು ಹೋಗ್ತಾ ಇದೆ ಸ್ನೇಹಿತರೆ, ಬಂದ್ವಿ. ಇದು ಅಕ್ಕನ ಮನೆ, ಅಜ್ಜಿ ಅಜ್ಜನ ಮನೆ. ನಾವು ನಮ್ಮಮ್ಮ, ನಮ್ಮ ಅಮ್ಮನ ತಮ್ಮರು ಇಬ್ಬರು ಇದ್ದಾರೆ. ಅವರಿಗೆ ಇಬ್ಬರು ಅಕ್ಕರನ್ನು ಕೊಟ್ಟು ಮದುವೆ ಮಾಡಿರೋದು. ಸ್ವಂತ ತಮ್ಮರಿಗೆ, ಮಾಮರಿಗೆ ಇಬ್ಬರಿದ್ದಾರೆ. ಅವರಿಬ್ಬರಿಗೆ ಇಬ್ಬರು ಅಕ್ಕರನ್ನ ಕೊಟ್ಟು ಮದುವೆ ಮಾಡಿರೋದು. ಇವರು ಇಲ್ಲಿ ಎರಡನೇ ಅಕ್ಕ ಇರೋದು ಇಲ್ಲಿ ಈ ಮನೆಯಲ್ಲಿ. ಇನ್ನೊಂದು ಅಕ್ಕ ದೊಡ್ಡಕ್ಕ ಅಲ್ಲಿ ಕಣದಲ್ಲಿದೆ ಅವ್ರ ಮನೆ. ಅವ್ರ ಮನೆಯನ್ನು ತೋರಿಸ್ತೀನಿ. ಹಳೆ ಮನೆ ಅಂದರೆ ಇದೆ, ನಾವು ಆಡಿ ಕೂಡಿ ಬೆಳೆದಂತಹ ಮನೆ ಇದೆ. ಈಗ ಇವನು ನನ್ನ ಅಳಿಯ ಸ್ನೇಹಿತರೆ, ಕೈ ಸುಮ್ಮನೆ ಇರೋದೇ ಇಲ್ಲ. ಬರೋದು ಮೊಬೈಲ್ ನೋಡೋದು, ಬರೋದು ಮೊಬೈಲ್ ನೋಡೋದು, ನಮ್ಮ ಅತ್ತೆ ಏನೋ ಮಾಡ್ತೈತಿ ಅಂತ ನೋಡೋದು, ಹೋಗೋದು, ನೋಡೋದು, ಹೋಗೋದು, ಸುಮ್ಮನೆ ಇರಲ್ಲ ಅವನು. ಆಮೇಲೆ ನಾವು ನಮ್ಮ ಅಕ್ಕ ಅದೇ ಇವರು ಮನೆ ಬೀಳಿಸ್ತಾರಲ್ಲ, ಅವರು ಸಣ್ಣದಾಗಿ ಒಂದು ರೂಮ್ ತೊಗೊಂಡಿದ್ದಾರೆ ಅಲ್ಲೇ ಬಾಡಿಗೆಗೆ. ಅಲ್ಲಿ ಹಾಲುಕ್ಸೋಣ ಅಂತಂದು ಬಂದಿದ್ವಿ. ಅದಕ್ಕೆ ಸಾಮಾನು ಎಲ್ಲ ಇಟ್ಕೊತಾ ಇದ್ವಿ ಬ್ಯಾಗಲ್ಲಿ. ಇವು ನೋಡಿರಿ ನನ್ನ ಅಳಿಯ ಸುಮ್ಮನೆ ಇರೋದೇ ಇಲ್ಲ. ಆಯ್ ಸ್ನೇಹಿತರೆ ಅಂತ ಹೇಳ್ತಿದ್ದಾನೆ. ಈಗ ನಮ್ಮನ್ನೆಲ್ಲ ಪರಿಚಯ ಮಾಡಿಸ್ಕೊಡ್ತಾನೆ ಅವನೇ. ನೋಡುವಂತ್ರಿ ಸ್ನೇಹಿತರೆ, ನೋಡಿರಿ ನೋಡಿ ನಮಸ್ಕಾರ ಮಾಡ್ತಾನೆ. ಹಲೋ ಸ್ನೇಹಿತರೆ ಅಂತ ಹೇಳ್ತಿದ್ದಾನೆ. ಎಲ್ಲ ನನ್ನನ್ನು ನೋಡಿ ಕಲಿತಾನೆ. ಇವರು ನಮ್ಮ ಅಮ್ಮ, ಇವರು ಅವರು ನಮ್ಮ ತಮ್ಮನ ಈ ಕಡೆ ನಮ್ಮ ಮಾಮ ಕೂತಿದ್ದಾರೆ, ಅವ್ರು ಕಾಣ್ತಾ ಇಲ್ಲ.
ಇವರು ನಮ್ಮ
ಅವರೆಲ್ಲ ಬೈತಾರೆ ನಮ್ಮನ್ನು ತೋರಿಸ್ಬೇಡ ಅಂತಂದು. ಹಾಗಾಗಿ ಅಲ್ಲಿ ಫೋನ್ ಇಟ್ಟಿದ್ದೀನಿ ಮರೆಯಾಗಿ ಸ್ನೇಹಿತರೆ. ಎಲ್ಲ ಸಾಮಾನು ಇಟ್ಕೊಳ್ತಾ ಇದ್ದೀವಿ. ಇವಾಗ ಮತ್ತೆ ಅಂತ ಪರಿಚಯ ಮಾಡಿಸ್ತಿದ್ದಾನೆ.
ಇವರು ನಮ್ಮ ಅತ್ತೆ.
ಆಮೇಲೆ ಈಗ ಅವ್ರ ಅಜ್ಜಿನ ಕರ್ಕೊಂಬರ್ತಾನೆ, ಅವ್ರ ಅಮ್ಮನ ಕರ್ಕೊಂಬಂದು ಪರಿಚಯ ಮಾಡಿಸ್ತಾನೆ. ನೋಡಿ, ಇವರು ನಮ್ಮ ಅಮ್ಮ ಅಂತ.
ಇವರು ನಮ್ಮಮ್ಮ.
ನಮ್ಮ ಅಕ್ಕ ಇಲ್ಲ, ಎಲ್ಲೋ ಹೊರಗಡೆ ಹೋಗಿದ್ದಾರೆ. ಅವರು ಚಾನಲ್ ಬರೋಕ್ಕೆ ಇಷ್ಟಪಡಲ್ಲ ಮುಖ ತೋರ್ಸೋಕ್ಕೆ. ನೈಟಿ ಹಾಕ್ಕೊಂಡಿದ್ರು ಹಂಗಾಗಿ. ಇದು ನಮ್ಮ ಅಜ್ಜಿ ಮನೆ, ಹಳೆ ಮನೆ ಸ್ನೇಹಿತರೆ, ಹೊರಗಡೆ ಇದ್ದ ಇದು. ಇದು ನೋಡಿ ಸ್ನೇಹಿತರೆ, ಹಳೆಯ ಡೋರುಗಳು, ಮನೆ ಬಾಗಿಲುಗಳು ಯಾವ ಥರ ಇರ್ತವೆ ಅಂದರೆ ಅವಾಗೆಲ್ಲ ಚಿಲ್ಕ ಇರಲ್ಲ, ಈ ಥರ ಹಾಕೋದಿರುತ್ತೆ. ಚೆನ್ನಾಗಿದೆ ಇದು ಬಾಗಿಲು, ಹಳೆಯ ಕಾಲದ್ದು. ಇದು ಹಾಲು ಸ್ನೇಹಿತರೆ. ನಮ್ಮ ಅಕ್ಕ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ, ಹಂಗಾಗಿ ಹಾಕ್ಕೊಂಡಿದ್ದಾರೆ. ನಾವು ಅವ್ರ ಅಭಿಮಾನಿನೇ ಜಾಸ್ತಿ. ನಮ್ಮಮ್ಮ ಕೂತ್ಕೊಂಡಿದೆ. ಇದು ಹಾಲು. ಹಿಂದ್ಗಡೆ ಹೋದರೆ ಅಲ್ಲಿ ಎಮ್ಮೆ ಕಟ್ತಾರೆ. ಮೊದಲೆಲ್ಲ ಎಮ್ಮೆ ಕಟ್ತಿದ್ರು, ಒಂದು ಏಳೆಂಟು ಎಮ್ಮೆ, ಆಕಳ ಎಲ್ಲ ಹಸುಗಳು ಇದ್ವು ಸ್ನೇಹಿತರೆ. ಈಗೆಲ್ಲ ಕಣದಲ್ಲಿ ಕಟ್ತಿದ್ದಾರೆ. ಇದು ದನಿ ಮನೆ ಅಂತ. ಇಲ್ಲೆಲ್ಲ ಮೊದಲು ಸಗಣಿ ಬಾಚೋದು, ದನ ಕಟ್ಟೋದು ಎಲ್ಲ ಇತ್ತು. ಅಲ್ಲಿ ಒಂದು ಸಣ್ಣ ಸ್ಟೋರ್ ರೂಮ್ ಇದೆ ಅಷ್ಟೇ. ಇದು ಅಷ್ಟು ಇಲ್ಲೆಲ್ಲ ಕಟ್ತಿದ್ರು ಸ್ನೇಹಿತರೆ. ನಮ್ಮ ಅಕ್ಕ ಮನೆ ಖಾಲಿ ಮಾಡ್ತಾರಲ್ಲ, ಹಂಗಾಗಿ ಎಲ್ಲ ಸಾಮಾನು ತುಂಬಿಟ್ಟಿದ್ದಾರೆ. ಅದು ತೊಟ್ಟಿ, ಇದು ಹಿತ್ಲು ಬಾಗಿಲು, ಇದು ಅಡುಗೆ ಕೋಣೆ ಬರುತ್ತೆ. ಅಡುಗೆ ಕೋಣೆಯಲ್ಲಿ ಹಳೇ ಇವೆಲ್ಲ ಬೀರುಗಳು ಸ್ನೇಹಿತರೆ, ಎಲ್ಲ ಇಡೋಕ್ಕೆ ಮೊಸರು, ಹಾಲು, ಮಜ್ಜಿಗೆ ಈ ಥರ ಇಡೋಕ್ಕೆಲ್ಲ ಈ ಥರ ಬೀರುಗಳು ಇರ್ತಿದ್ವು ಮರದವು. ಇವಾಗ ಈ ಥರದವೆಲ್ಲ ಸಿಗೋದೇ ಇಲ್ಲ. ಅಡುಗೆ ಮನೆ ಭಾಳ ಗಲೀಜಾಗ್ಬಿಟ್ಟಿದೆ, ಚಿಕ್ಕದಾಗಿ ಮತ್ತು ಹಳೇದಲ್ಲ ಮನೆ, ಹಂಗಾಗಿ ಭಾಳ ಇಲ್ಲಿ ಒಲೆ ಹಚ್ಚಿದ್ದು ಎಲ್ಲ ಭಾಳ ಹಳೇ ಕಾಲದ್ದು ಒಲೆ, ಗ್ಯಾಸು ಇಟ್ಕೊಂಡಿದ್ದಾರೆ ಸ್ನೇಹಿತರೆ. ತುಂಬ ಎಲ್ಲ ಭಾಳ ಮನೆ ಎಲ್ಲ ಫುಲ್ಲು ಇದಾಗ್ಬಿಟ್ಟಿದೆ ಸ್ನೇಹಿತರೆ. ಹಂಗಾಗಿ ಅವ್ರು ಬೆಳೆಸಿ ಮನೆ ಕಟ್ಟಿಸ್ತಾರೆ ಇನ್ಮೇಲೆ. ಕರಿ ಹಂಚಿನ ಮನೆ ಅಂತೀವಲ್ಲ ಅದು ಇದು. ಇದು ಅಟ್ಟ, ಅಟ್ಟದ ಮೇಲೆಲ್ಲ ಸಾಮಾನು ಇದ್ದಾವೆ. ಅಷ್ಟು ಬೆಳಕಿಲ್ಲ ಸ್ನೇಹಿತರೆ, ತಪ್ಪು ತಿಳ್ಕೊಬೇಡಿ. ಇದು ಫ್ರಿಜ್ಜು ಮೊನ್ನೆ ತೊಗೊಂಡ್ರವರು. ಇದು ಸಾಮಾನೆಲ್ಲ ಇಷ್ಟಿದ್ದಾವೆ ಸ್ನೇಹಿತರೆ. ಈಗ ಅಲ್ಲಿ ಹಾಲುಪ್ಸೋದೇನು ತೋರಿಸಿಲ್ಲ ಸ್ನೇಹಿತರೆ, ಅದೇನು ಸಿಂಪಲಾಗಿ ಮಾಡಿದ್ವಲ್ಲ, ಹಂಗಾಗಿ ಹೆಂಗಿದ್ರು ಹೊಸ ಮನೆ ಕಟ್ಟಿಸ್ತಾರಲ್ಲ ಅವಾಗೆಲ್ಲ ತೋರ್ಸೋಣ ಅಂತ ಸುಮ್ಮನಾದೆ.
ಜನ ಎಲ್ಲ ಬನ್ನಿ ಗಾಯ್ಸ್.
ಇದು ಕಣಕ್ಕೆ ಬಂದಿದ್ವಿ ಸ್ನೇಹಿತರೆ. ಕಣದಲ್ಲಿ ಇವರು ದೊಡ್ಡಕ್ಕ ಇರೋದು, ಪಕ್ಕದಲ್ಲಿ ನಮ್ಮ ಆಂಟಿಯರು ಇದ್ದಾರೆ, ನಮ್ಮ ಅಮ್ಮನ ತಂಗಿಯರು.
ಯಾರು ಸತ್ತೋದ್ರಂತೆ ಈ ಮನೇಲಿ,
ಇದು ನಮ್ಮ ದೊಡ್ಡಕ್ಕ, ದೊಡ್ಡಕ್ಕ ಇಲ್ಲಿ ಇರೋದು, ಅವ್ರಿಗೆ ಮನೆ ಬಂದಿರೋದು, ಇಲ್ಲಿದ್ದಾರೆ ಅವ್ರ ಮನೆ ಕಟ್ಟಿಸ್ಕೊಂಡು.
ಯಾರೋ ಸತ್ತೋದ್ರಂತೆ.
ಇಲ್ಲಿಗೆ ಬಂದ್ವಿ, ಅವರು ಊಟಕ್ಕೆ ಕರೆದಿದ್ರು, ಹಂಗಾಗಿ ಬಂದ್ವಿ.
ಈ ಮನೆ ಮನೆ ಅಂತೆ ಗಾಯ್ಸ್.
ಇದು ಎಂಟ್ರೆನ್ಸು, ಇದು ಪಕ್ಕದಲ್ಲಿರೋದು ರೂಮು, ಎಂಟ್ರೆನ್ಸು, ದೇವ್ರ ಫೋಟೋಗಳು ಇದು ರೂಮು, ಇದು ಎಂಟ್ರೆನ್ಸ್. ಆಮೇಲೆ ಹಾಲ್ ಬರುತ್ತೆ. ಇದು ಫುಲ್ ದೊಡ್ಡ ಹಾಲು ಬರುತ್ತೆ ಇಲ್ಲಿ, ಅಷ್ಟು ಹಾಲು. ಅಲ್ಲಿ ನಮ್ಮ ಅಜ್ಜ ಅಜ್ಜಿ ಫೋಟೋಸ್ ಇದೆ, ತೋರಿಸ್ತೀನಿ ಸ್ನೇಹಿತರೆ. ನಮ್ಮ ಅಜ್ಜ ಅಜ್ಜಿ ಅವರೆಯ ಭಾಳ ಚೆನ್ನಾಗಿದ್ದರು ಅಂದರೆ ನಮ್ಮ ಅಜ್ಜ ಅಜ್ಜಿ. ನಮ್ಮ ಅಜ್ಜ ಅಂತೂ ಈಗ ತೀರ್ಕೊಂಡು ಅವ್ರು ಭಾಳ ದಿವಸ ಆದಮೇಲೆ ನಮ್ಮ ಅಜ್ಜಿ ತೀರ್ಕೊಂಡು ಈಗ ಒಂದು ವರ್ಷ ಆಯ್ತು ಅಷ್ಟೇ, ಯುಗಾದಿ ಹಬ್ಬದ ದಿನ ತೀರ್ಕೊಂಡಿದ್ದು. ಇವರು ನಮ್ಮ ದೊಡ್ಡಕ್ಕ ಆ ಕಡೆ ಇರೋರು, ತೋರಿಸ್ಬೇಡ ಕಣೆ ಅಂತ ಬೈತಿದ್ದಾರೆ. ಹಾಗಾಗಿ ನಾನು ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಕಿಚನ್ ಸ್ನೇಹಿತರೆ, ಇಷ್ಟು ಸಣ್ಣದಾಗಿ ಮಾಡ್ಕೊಂಡಿದ್ದಾರೆ. ಆಮೇಲೆ ಹಿತ್ಲಿಗೆ ಬಂದರೆ ಇದು ಮಾವಿನ ಮರ ಇದೆ ಸ್ನೇಹಿತರೆ, ದೊಡ್ಡದು, ಭಾಳ ಮಾವಿನಕಾಯಿ ಬಿಡ್ತವೆ, ತೋತಾಪುರಿ ಅಂತಾರಲ್ಲ ಆ ಮಾವಿನಕಾಯಿ. ಹುಲ್ಲೆಲ್ಲ ಚಿಗುರಿದೆ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ನನ್ನ ಇವತ್ತಿನ ಲಾಗ್ ಆಗಿ ಸ್ನೇಹಿತರೆ. ಇಲ್ಲಿ ದನಗಳು ಕಟ್ತಾರೆ ಇಲ್ಲೆಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಏನಾದರೂ ತಪ್ಪಿದರೆ ಕ್ಷಮಿಸಿ. ಅಭಿನಂದನೆಗಳು ಸ್ನೇಹಿತರೆ.